ಈಗ ಕರ್ನಾಟಕದಲ್ಲಿ ಕಾರ್ಖಾನೆಗಳ ಕಾಯ್ದೆ ತಿದ್ದುಪಡಿ ಆಗಿದೆ. ತಿದ್ದುಪಡಿ ಮಾಡಿದ್ದು ಬಿಜೆಪಿಯವರು, ಅದನ್ನ ಜಾರಿ ಮಾಡಿರೋದು, ನೋಟಿಫೈ ಮಾಡಿರೋದು Siddaramaiah ನವರು. ಅಂದ್ರೆ Siddaramaiah ನವರು ನೇತೃತ್ವದ ಸರ್ಕಾರ. ಅದನ್ನೆಲ್ಲ ಪ್ರಶ್ನೆ ಮಾಡಿ ನಮ್ಮೆಲ್ಲ ಸಂಘಟನೆಗಳ ವೇದಿಕೆ ನವೆಂಬರಲ್ಲಿ ಮಾಡಿದಂಥ ಮಹಾಪಡಾವನ ನಂತರ ಹೋಗಿ ಕೇಳಿದಾಗ, ಇಲ್ಲ ಇಲ್ಲ ಅದು ಚೇಂಜ್ ಮಾಡೋಣ ಚೇಂಜ್ ಮಾಡೋಣ ಅಂತ Siddaramaiah ಹೇಳಿದಾಗ DK Shivakumar ಹೇಳಿದ್ರಂತೆ, ಅಲ್ರಿ ಅದು ಆಪ್ಷನಲ್ಲು, ಕಾರ್ಮಿಕರು ಅವಾಗ 12 ಗಂಟೆ ಕೆಲಸ ಮಾಡ್ತೀವಿ ಅಂದ್ರೆ ನಿಮ್ದೇನ್ರಿ ಅಡ್ಡಿ ಅಂದ್ರೆ. ಸೊ ಅಲ್ಲಿ ಹೋಗಿ ಬಂದವ್ರಿಗೆಲ್ಲ ಸರ್ Siddaramaiah ಪರವಾಗಿಲ್ಲ, DK ಶಿವಕುಮಾರ್ದೇ ಸ್ವಲ್ಪ ಸಮಸ್ಯೆ ಸರ್. 2018ರಲ್ಲಿ ನಾವೊಂದು ಇಲ್ಲೇ ಈ ರೋಡಿಂದ ಹೊರಟ್ರೆ ನಮಗೆ ಮುಂದಕ್ಕೆ ಹೋದ್ರೆ ಜ್ಯೋತಿ ಬಸು ಭವನ ಸಿಗುತ್ತೆ. ಆ ಜ್ಯೋತಿ ಬಸು ಭವನದಲ್ಲಿ ಆಸಕ್ತಿ ಇರುವಂಥವ್ರಿಗೆ ಬಂಡವಾಳ ಕೃತಿ ಒಂದನ್ನ, ಅದರಲ್ಲಿ 8 ಭಾಗ ಇದೆ, 8 ದಿನ ಒಂದೊಂದು ಭಾಗವನ್ನು ಅಧ್ಯಯನ ಮಾಡೋಣ ಅಂತೇಳಿ ನಾವು ಪ್ರಯೋಗವನ್ನು ಮಾಡಕ್ಕೆ ಟ್ರೈ ಮಾಡಿದ್ವಿ. 65 ಜನ ಅದಕ್ಕೆ ಹೆಸರು ನೋಂದಾಯಿಸ್ಕೊಂಡ್ರು. 8 ದಿನಗಳ ಮುಗಿಯುವಷ್ಟರಲ್ಲಿ 50 ಜನ ಇದ್ರು. 50 ಜನ ಇದ್ದೋರಲ್ಲಿ ಕೆಲವರು ನಮ್ಮ ಜೊತೆ ಭಾಳ ವರ್ಷಗಳಿಂದ ನಮ್ಮ ಜೊತೆ ಇದ್ದೋರು ಇದ್ರು, ಅನೇಕ ಉನ್ನತವಾದಂಥ ವಿದ್ಯಾಭ್ಯಾಸವನ್ನು ಮಾಡಿದ್ದೋರು ಇದ್ರು, ಒಂದೆರಡು ವರ್ಷದಿಂದ ನಮ್ಮ ಜೊತೆ ಬಂದಂಥ ಕೆಲವು ಕಾರ್ಮಿಕ ಕಾರ್ಯಕರ್ತರಿದ್ರು. 8ನೇ ದಿನ ಕೊನೆಯಲ್ಲಿ ಒಬ್ಬ ಕಾರ್ಮಿಕ ಕಾರ್ಯಕರ್ತ ಎದ್ದು ನಮ್ಗೆ ಕೇಳ್ದ, Comrade ಕಾರ್ಲ್ ಮಾರ್ಕ್ಸು ಯಾವ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ರು? ನಾ ಹೇಳ್ದೆ, ಯಾವ ಫ್ಯಾಕ್ಟ್ರಿಲೂ ಕೆಲಸ ಮಾಡಿಲ್ಲಪ್ಪ, ಆದ್ರೆ ಇಂಟರ್ನ್ಯಾಷನಲ್ ವರ್ಕಿಂಗ್ ಮೆನ್ಸ್ ಅಸೋಸಿಯೇಷನ್ ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಾರ್ಮಿಕ ಸಂಘಟನೆ ಇತ್ತು, ಆ ಸಂಘಟನೆ ನಾಯಕರಾಗಿದ್ರು ಅವರು ಮತ್ತೆ ಎಂಗೆಲ್ಸ್ ಇಬ್ರು. ಓ, ಸಂಘಟನೆ ನಾಯಕರಾಗಿದ್ಕೊಂಡು ಇಷ್ಟೆಲ್ಲ ಬರೆದ್ಬಿಟ್ರ ಆ ಫ್ಯಾಕ್ಟ್ರಿ ಒಳಗಡೆ ಇರೋದನ್ನ ಅಂತ. ನಾವು ಅದನ್ನ ಹೇಳ್ತಾ ಹೋದಂಗೆ ಹೋದಂಗೆ ಬಹುಶಃ ಇಲ್ಲೂ ಕೂತಿದ್ದಾರೆ ಕೆಲವರೆಲ್ಲ. ಅವರು ನಾವೇನಾದರೂ ಹೇಳಕ್ ಹೋದಾಗ ಮೌಲ್ಯ ಅಂದ್ರೆ ಏನು, ಉಪಯೋಗ ಮೌಲ್ಯ ಅಂದ್ರೆ ಏನು, ವಿನಿಮಯ ಮೌಲ್ಯ ಅಂದ್ರೆ ಏನು, ಇದೆಲ್ಲವನ್ನು ಹೇಳಕ್ ಹೋಗುವಾಗ ನಾವೇನು ಹೇಳ್ತೀವೋ ಅದಕ್ಕಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಅವರೇ ಹೇಳ್ಬಿಡೋರು. ಆಮೇಲೆ ವರ್ಕಿಂಗ್ ಅವರ್ಸ್ ಅಂದಾಗ ಈ ಬಂಡವಾಳ ಕೃತಿ ಏನಿದೆ ವಾಲ್ಯೂಮ್ 1ನಲ್ಲಿ ಈ ತಂತ್ರಜ್ಞಾನದ ಚೈತನ್ಯಶೀಲತೆ ಅನ್ನುವಂಥ ಪದಗಳನ್ನ ಬಳಸ್ತಾರೆ, ಟೆಕ್ನಾಲಜಿ ಡೈನಮಿಸಮ್ ಅಂತ. ಆ ಟೆಕ್ನಾಲಜಿ ಡೈನಮಿಸಮ್ ಬಗ್ಗೆ ನಾವು ಹೇಳಕ್ ಹೋದ ತಕ್ಷಣನೇ ಅಲ್ಲಿ ಕೂತಿದ್ದಂಥ ಹುಡುಗ ಚಕ್ಕಂತ ಏನೋ ಹೇಳ್ತಿದ್ದ, ಇದು ನಿಮ್ ಗಮನಕ್ಕೆ ತರಲಿಕ್ಕೆ. ಹಾಗೇನೆ ಇನ್ನೊಂದ್ಸರಿ ನಾವು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಬಗ್ಗೆ 3 ದಿನಗಳ ಕ್ಲಾಸನ್ನು ಮಾಡಿದ್ವಿ. 3 ದಿನ 3 ಪಾರ್ಟು. ಅಲ್ಲಿ ನಮ್ಮ ಮಹಿಳಾ ಸಂಘಟನೆಯ ಕಾರ್ಯಕರ್ತರಿದ್ರು, ನಮ್ಮ ಕಾರ್ಮಿಕ ಸಂಘಟನೆಯ ಕಾರ್ಯಕರ್ತರಿದ್ರು. ಹಿಂಗೆ ಚರ್ಚೆ ಮಾಡುವಾಗ ರಾತ್ರಿ ಪಾಳಿಯಲ್ಲಿ ಮಹಿಳೆಯರ ಕೆಲಸ ಅನ್ನೋದು ಪ್ರಶ್ನೆ ಬಂದ್ಬಿಡ್ತು. ಆವಾಗ ಒಬ್ಬ ಕಾರ್ಮಿಕ ಎದ್ದು ಹೇಳ್ದ, Comrade ನೀವು ಹೇಳ್ತಿರೋದು ಕರೆಕ್ಟ್ ಇದೆ ಮಹಿಳಾ ಸಮಾನತೆ ಅಂತ, ದಯವಿಟ್ಟು ದಿನದಲ್ಲಿ ನಮ್ಮ ಫ್ಯಾಕ್ಟ್ರಿಗೆ ಬನ್ನಿ, ನೀವು ನಮ್ಮ ಮಿಷಿನ್ಗಳು ಹೆಂಗ್ ಕೆಲಸ ಮಾಡ್ತಿದ್ದಾವೆ ಅಂತ ನೋಡಿ, 8 ಗಂಟೆ ನೀವು ಅಲ್ಲಿ ನಿಂತ್ಕೊಂಡ್ಬಿಡಿ ಸಾಕು, ಆಮೇಲೆ ರಾತ್ರಿ ಪಾಳಿಲಿ ಬೇಕಾ ಬೇಡವಾ ನೀವು ಹೇಳಿ ನಮಗೆ ಅಂತ, ಮಹಿಳೆಯರಿಗೆ ಅನ್ನುವಂಥ ಮಾತನ್ನ ಕಾರ್ಮಿಕರು ಹೇಳ್ತಾ ಇದ್ರು. ಹಾಗೇನೆ ಇದಾದ ಮೇಲೆ ಇನ್ನೊಂದು ಪ್ರಯೋಗನ ಇತ್ತೀಚೆಗೆ ಮಾಡಿದ್ವಿ. ವಸಂತರಾಜ್ ಅವರು ಈ ಪುಸ್ತಕವನ್ನು ನನ್ನ ಕಳಿಸಿದ ಮೇಲೆ ಇನ್ನು ಓದಬೇಕು ಅಂತ ನಾನು ಕೈಗೆತ್ಕೊಳ್ಳುವಂಥ ಸಂದರ್ಭದಲ್ಲಿ 8 ದಿನ ಮಾಡಿದ್ದಂಥ ಆ ಪ್ರಯೋಗಕ್ಕಿಂತ ಇನ್ನು ಕ್ಯಾಪ್ಸೂಲ್ ರೀತಿಯಲ್ಲಿ ಕೊಡಬೇಕು ಅಂತ ನಮ್ಮ ಕೆಲವು ಕೈಗಾರಿಕಾ ಕಾರ್ಮಿಕರು ಕೇಳಕ್ ಶುರು ಮಾಡೋದು. ಏನ್ ಮಾಡ್ಬೋದು ಅದನ್ನ? ಈ ಮೊದಲ ಸಂಪುಟದಲ್ಲಿ 33 ಚಾಪ್ಟರ್ ಇದಾವೆ. ನಾವೊಂದು ಪ್ರಯೋಗ ಮಾಡಿದ್ವಿ, ಈ 33 ಚಾಪ್ಟರ್ನ 3 ದಿನದಲ್ಲಿ ಮಾಡಿದ್ರೆ ಹೇಗೆ ಅಂತ. 3 ದಿನದಲ್ಲಿ ಮಾಡಕ್ ಆಗತ್ತಾ ಅಂತೇಳಿ ಟ್ರೈ ಮಾಡಿದ್ವಿ. ಬೆಂಗಳೂರಿನಿಂದ ದಾವಸ್ಪೇಟೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಕೈಗಾರಿಕೆಯ 50 ಜನ ಕಾರ್ಮಿಕರು 5 ದಿನ ಟೂರ್ ಅಂತ ಬಂದು 2.5 ದಿನ ಕ್ಲಾಸಲ್ಲಿ ಭಾಗವಹಿಸಿದ್ರು. ಅವರು 2004ರಿಂದ ನಮ್ಮ ಜೊತೆ ಇದ್ದಾರೆ. ಈಗ 2024ರಲ್ಲಿ ಇದ್ದೀವಿ, 20 ವರ್ಷ ಹಿಂದೆಯಿಂದ ನಮ್ಮ ಜೊತೆ ಇದ್ದಾರೆ. ಬಹಳ ಹೋರಾಟ ಮಾಡಿ ಆ ಸಂಘವನ್ನು ಉಳಿಸ್ಕೊಂಡು, ಮತ್ತೆ ಸಂಘ ಉಳಿತು ಮಾತ್ರ ಅಲ್ಲ, ಅವ್ರ ಸಂಬಳ 1 ಲಕ್ಷ ರೂಪಾಯಿ ಆಗ್ಬಿಟ್ಟಿದೆ ITI ಓದ್ತಿರುವಂಥವ್ರು ಮಾತ್ರ ಅಲ್ಲ, ಫ್ಯಾಕ್ಟ್ರಿನೂ ಕೂಡ ಒಂದು ಪ್ಲಾಂಟ್ ಇದ್ದದ್ದು 2-3 ಪ್ಲಾಂಟ್ ಆಗ್ಬಿಟ್ಟಿದೆ. ನೋಡಿ, ಇವ್ರದ್ದು 1 ಲಕ್ಷನೂ ಆಯ್ತು ಸಂಬಳ, ಪ್ಲಾಂಟ್ 3 ಪ್ಲಾಂಟು ಆಗೋಯ್ತು. ಬಹುಶಃ ಈ ITI ಓದುವಂಥವ್ರು 1 ಲಕ್ಷ ಸಂಬಳ ಅಂತ ಹೇಳಿದ್ರೆ ಬಹಳನೇ ನಮ್ಗೆ ಸಂಬಳ ಬರ್ತಿದೆ ಅನ್ನುವಂಥ ಸಂದರ್ಭದಲ್ಲಿ ಅವರು ಕೂಡ ಹಂಗೆ ಅನ್ಕೊಂಡಿದ್ರು. ಆ 3 ದಿನ 2.5 ದಿನ ಕ್ಲಾಸ್ ಕೇಳಿದ್ಮೇಲೆ Comrade ನಮ್ದು ಏನು ಅಲ್ಲ ಅನ್ಸುತ್ತೆ 1 ಲಕ್ಷ ಅಂತ ಅಂದ್ರು. ನಿಜಪ್ಪ, ಎಷ್ಟು 3 ದಿನ ಕೇಳ್ಬಿಟ್ಟು ಇಷ್ಟು ಅರ್ಥ ಆಗ್ಬಿಟ್ರೆ ಸಾಕು ಅಂತ ನನ್ಗನ್ಸ್ತು. ನಾವ್ ಹೇಳ್ತಿದ್ವಿ. ಆಮೇಲೆ ನಾವು ಅವ್ರಿಗೆ ಹೇಳಿದ್ವಿ, 2ನೇ ತಾರೀಕು ಬಂಡವಾಳ ಕೃತಿ 2 ಕೂಡ ಬಿಡುಗಡೆ ಆಗ್ತಿದೆಯಪ್ಪ, ಬನ್ನಿ ಅದಕ್ಕೂ ಕೂಡ ಅಂತ. ಕೆಲವರೆಲ್ಲ ಬಂದಿದ್ದಾರೆ ಇಲ್ಲಿ. ಆಮೇಲೆ ಅವ್ರು ಹೇಳ್ತಿದ್ರು, Comrade 6 ತಿಂಗಳ ನಂತರ ನಾವು ಮತ್ತೆ ಬಂದ್ರೆ ಬಂಡವಾಳ ಕೃತಿ 2 ಬಗ್ಗೆನೂ ಹಿಂಗೆ ಒಂದು 3 ದಿವಸ ಕ್ಲಾಸ್ ಮಾಡ್ತೀರಾ ನಮಗೆ ಅಂತ. ಹೇಳಿದ್ರು, ಮಾಡೋಣಪ್ಪ ಬನ್ನಿ ಅಂತ, ಬೇಡ ಅಂತ ಹೇಳ್ತಿಲ್ಲ. ಸೊ ಇದನ್ನು ಮಾಡುವಾಗ ಬಹುಶಃ 2018ರಲ್ಲಿ ಆ ಪ್ರಯೋಗವನ್ನು ನಾವು ಮಾಡುವಾಗ ನಮ್ಮ ಹತ್ರ ಕನ್ನಡ ಇರಲಿಲ್ಲ. ಈಗ ಕನ್ನಡ ಇದೆ. ನಮ್ಗೆ ಅರ್ಥ ಆದಂಥ, ನಾವು ಓದಂಥ ಇಂಗ್ಲೀಷನ್ನ ನಮ್ಗೆ ಅರ್ಥ ಆಗುವಂಥ ಪದಗಳನ್ನ ಬಳಸಿ ನಾವು ಅದನ್ನ ಹೇಳ್ಕೊಡಕ್ಕೆ ಟ್ರೈ ಮಾಡಿದ್ವಿ. ಅದಕ್ಕೆ ಇಲ್ಲಿ ಬಳಸಿರುವಂಥ ಪದಗಳನ್ನ ಲಕ್ಷ್ಮೀನಾರಾಯಣ ಅವರು, ದಿವಾಕರ್ ಅವರು ಇವರೆಲ್ಲ ಬಳಸಿರುವಂಥ ಪದಗಳನ್ನ, ಕೆಲವು ಕನ್ನಡ ಪದಗಳು ಇನ್ನೂ ನಮಗೆ ಇವನ್ನೆಲ್ಲ ಕೇಳೇ ಇಲ್ಲಲ್ಲ ನಾವು ಈ ಪದಗಳನ್ನ, ಯಾಕೆಂದ್ರೆ ಇದು ಕನ್ನಡದಲ್ಲಿ ಬಂದಿರಲಿಲ್ಲ. ಮತ್ತೆ ನಾವು ಒಬ್ಬೊಬ್ರು ಕೂಡ ಇಲ್ಲಿ ಎಲ್ಲ ಎಡಪಂಥೀಯ ಸಂಘಟನೆಗೆ ಸೇರಿದವರಾದ್ರೂ ಒಂದೊಂದು ಸಂಘಟನೆಯವರು ಒಂದೊಂದು ಪದಗಳನ್ನು ಬಳಸ್ತಾ ಇರ್ತೀವಿ. ಈ ಜಾಗತೀಕರಣಕ್ಕೆ ಭೌಗೋಳೀಕರಣ ಅಂತಲೂ ಕೆಲವರು ಬಳಸ್ತೀವಿ, ಜಾಗತೀಕರಣ ಅಂತಲೂ ಬಳಸ್ತೀವಿ. ಈ ತರದ ಬೇರೆ ಬೇರೆ ಪದಗಳಿದಾವೆ. ಯಾರಿಗಾರು ಇವೆಲ್ಲ ಗೊತ್ತಿಲ್ಲದೆ ಇರೋರ್ಗೆ ಡೌಟ್ ಶುರು ಮಾಡ್ಬಿಡ್ತದೆ, ಭೌಗೋಳೀಕರಣ ಏನು ಜಾಗತೀಕರಣ ಏನು ಅಂತ. ಹಾಗೇನೆ ಪರಮ ಮಿಗಿತಾಯ ಮೌಲ್ಯ ಅನ್ನುವಂಥ ಪದವನ್ನ ನೀವು ಬಳಸುವಾಗ ನಾವು ಹೆಂಗ್ ಬಳಸ್ಬೋದು ಅದನ್ನ ಅಂತ ನಾವು ಯೋಚನೆ ಮಾಡ್ತಿದ್ವಿ. ಇನ್ನು ಆ ಪರಮ ಪದ ನಮ್ಗೆ ಒಳಿತಿರ್ಲಿಲ್ಲ. ಹಂಗಾಗಿ ನಾವ್ ಹೇಳ್ತೀವಿ ನಿರ್ದಿಷ್ಟ ಮುಗಿತಾಯ ಮೌಲ್ಯ ಅಂತ, ನಿರ್ದಿಷ್ಟವಾಗಿ ಕಾಣುತ್ತಿತ್ತು ಕಣಿಗೆ ಅಂತ ನಾವು ಬಳಸಿದ್ದಂಥ ಪದ.
ಸೊ ಆಮೇಲೆ ಈಗ ಮೊನ್ನೆ ಪಾಠ ಮಾಡುವಾಗ ಆ ಪದಗಳನ್ನೆಲ್ಲ ಚೇಂಜ್ ಮಾಡಿಕೊಂಡು ನಾವು ಪರಮ ಮಿಗತಾಯ ಮೌಲ್ಯ ಅಂತ. ಅದರಲ್ಲಿ ಒಬ್ಬ ಆ 8 ದಿನಗಳ ಕಾಲ ಇದ್ದಂತ ಕ್ಲಾಸಲ್ಲೂ ಭಾಗವಹಿಸಿ, Comrade ಅವತ್ತು ನಿರ್ದಿಷ್ಟ ಅಂತ ಹೇಳಿದ್ರೆ ಇವತ್ತಿಗೋ ಪರಮ ಅಂತ ಹೇಳ್ತಿದ್ದೀರಿ. ನಾನು ಹೇಳಿದೆ, ನೋಡಪ್ಪ, ಅವತ್ತು ನಮ್ಗೆ ಅರ್ಥ ಆದದ್ದು, ನಾವು ಭಾವಿಸ್ಕೊಂಡಿದ್ದದ್ದು ನಿರ್ದಿಷ್ಟ ಅಂತ. ಆದ್ರೆ ಇವತ್ತು ಕನ್ನಡದಲ್ಲಿ ಒಂದು ಕೃತಿ ಇದೆ, ಅಲ್ಲಿ ಪರಮ ಅಂತಿದೆ. ಹಾಗಾಗಿ ಇನ್ನು ಮುಂದಕ್ಕೆ ನೀನು ಅದು ಓದ್ಬೇಕಲ್ಲ, ಓದಕ್ಕೆ ಟ್ರೈ ಮಾಡಿದ್ರು ಕೂಡ ಪರಮ ಅಂತಲೇ ಹೇಳ್ಬೇಕು ಅಂತ ಅದನ್ನೆಲ್ಲ ಚೇಂಜ್ ಮಾಡಿದೀವಪ್ಪ ಅಂತ ಹೇಳ್ಬಿಟ್ಟು ನಾನು ಹೇಳ್ತಿದ್ದೆ. ಅಫ್ಕೋರ್ಸ್ ಅದು ಸರಿಯಾದಂತಿದ್ದು. ಯಾಕೆಂದ್ರೆ ತರ್ಜುಮೆ ಮಾಡಿರುವಂಥವ್ರು ನಮ್ಮ ಏನೋ ಕಾರ್ಮಿಕ ಕಾರ್ಯಕರ್ತರಾಗಿದ್ದವರಲ್ಲ, ಒಂದಿಷ್ಟೆಲ್ಲ ಸಾಹಿತ್ಯ ಭಾಷೆ ಎಲ್ಲ ಗೊತ್ತಿರೋರು ಇದ್ದಾರೆ ಅನ್ನೋಂಥ ರೀತಿಲಿ ನಾವು ಅವ್ರಿಗೆ ಹೇಳ್ತಾ ಇದ್ವಿ. ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಹುಶಃ ಒಬ್ಬ ಕೈಗಾರಿಕಾ ಕಾರ್ಮಿಕನಿಗೆ ನಾವೇನಾದರೂ ಇವತ್ತಿನ ಆಧುನಿಕ ಕೈಗಾರಿಕಾ ಕಾರ್ಮಿಕನಿಗೆ ಇದರ ಸ್ವಲ್ಪವನ್ನ ಸ್ಥೂಲವಾಗಿ ಹೇಳ್ಕೊಡಕ್ ನಾವು ಪ್ರಯತ್ನ ಪಟ್ಬಿಟ್ರೆ ಬಹುಶಃ ಇದುವರೆಗೂ ನಾವು ಏನನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗಿಲ್ವಲ್ಲ, ಅದನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ಸುತ್ತೆ ನನ್ಗನ್ಸೋದು. ಬಹುಶಃ ಈ ಕೃತಿಯನ್ನ ನಾವು ಓದ್ಲಿಕ್ಕೆ ಹೋಗುವಾಗ ಬಹುಶಃ ಇವತ್ತು ನಾವು ಎಕ್ಸಿಟ್ ಪಾಲ್ಗಳ ಬಗ್ಗೆ ಮಾತಾಡ್ತಿದ್ದೀವಿ. ಎಕ್ಸಿಟ್ ಪಾಲ್ಗಳು ಹಂಗೆ ಆಗತ್ತೋ ಇಲ್ವೋ ಅದು ಗೊತ್ತಿಲ್ಲ. ನಾನು ಡೆಲ್ಲಿಯ ಬಾರ್ಡರ್ ಉತ್ತರ ಪ್ರದೇಶದ ಗಾಜಿಯಾಬಾದಲ್ಲಿ ಇದ್ದೀನಿ, ವಾಸ ಮಾಡ್ತಾ ಇದ್ದೀನಿ. ಅಲ್ಲಿ ಉತ್ತರ ಪ್ರದೇಶದಲ್ಲಿ ಜನಗಳನ್ನ ನೋಡಿದಾಗ, ಅವ್ರು ಆಡೋ ಮಾತುಗಳು ನೋಡಿದಾಗ, ಬಿಹಾರ್ಗೆ ಹೋದಾಗ ಅವ್ರು ಆಡೋ ಮಾತುಗಳು ನೋಡಿದಾಗ ಬಹುಶಃ ಈ ಎಕ್ಸಿಟ್ ಪಾಲ್ಗಳು ಉಲ್ಟಾ ಆಗ್ತಾವ ಅಂತ ನನ್ಗನ್ಸುತ್ತೆ ವೈಯಕ್ತಿಕವಾಗಿ. ಹರಿಯಾಣದಲ್ಲಿ ಜನ ಮಾತಾಡೋದು ನೋಡಿದಾಗ, ಪಂಜಾಬಲ್ಲಿ ಜನ ಮಾತಾಡೋದು ನೋಡಿದಾಗ, ಪಂಜಾಬಲ್ಲಿ ಹೋಗಿ ಪ್ರಧಾನಮಂತ್ರಿಗಳು ನೀವೇನಾದ್ರೂ ನಮ್ಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ಬೇರೆಯವ್ರಿಗೆ ಓಟ್ ಹಾಕಿದ್ರೆ ಓಟ್ ವ್ಯರ್ಥ ಆಗತ್ತೆ ಅನ್ನುವಂಥ ಪದ ಬಳಸಿದ್ದಾರೆ. ಓ, ಪ್ರಧಾನಮಂತ್ರಿ ಬಳಸೋ ಪದನ ಬಳಸ್ತಿದ್ರ? ಯಾರೋ ಸಾಮಾನ್ಯ ಜನ ಮಾತಾಡೋದು ಬೇರೆ ಪ್ರಶ್ನೆ. ಅದೆಲ್ಲ ಏನ್ ತೋರಿಸ್ತದೆ? ಈ ಎಕ್ಸಿಟ್ ಪಾಲ್ ಸತ್ಯ ಆಗ್ತದ ಅನ್ನುವಂಥ ಅನುಮಾನ ಈಗಲೂ ನನ್ಗೆ ಕಾಡ್ತಿದೆ. ನೋಡೋಣ, ಇನ್ನೊಂದು 48 ಗಂಟೆ ಇರ್ಬೋದಷ್ಟೇ ಅದನ್ನ ಗೊತ್ತಾಗ್ಲಿಕ್ಕೆ. ಇರ್ಲಿ, ಅದು ಒಂದ್ ಕಡೆ ಸಪ್ರೇಟ್ ಆಗಿಡೋಣ. ಅದೇ ಸಂದರ್ಭದಲ್ಲಿ ನಾನು ವಾಸ ಇರ್ತಕ್ಕಂಥ ಮನೆ ಹಿಂದೆಗಡೆ ಒಂದು ಸಂತೆ ನಡೀತದೆ ಪ್ರತಿ ಸೋಮವಾರ. ನಾನು ಲಕ್ಷ್ಮಿ ಅಲ್ಲಿ ಈ ಮೊನ್ನೆ ಸಂತೆಗೆ ಹೋಗಿದ್ದಾಗ ನಾವು ಕನ್ನಡದಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ವಿ. ಒಬ್ಬ ತಳ್ಳೋ ಗಾಡಿಯವನು, ಓ ಕನ್ನಡ ಬರುತ್ತೆ ಅಂತ ಕೇಳ್ದ ನಮ್ಮನ್ನ. ಓ ನಿನಗೆ ಕನ್ನಡ ಬರುತ್ತೇನಪ್ಪ ಅಂತ ಕೇಳಿದ. ಹೌದು, ಹೆಂಗೆ ಅಂದ್ರೆ ಬಿಡದಿಯಲ್ಲಿ ವಾಸ ಇದ್ದೆ ಅಂತ, ಮೈಸೂರೊಳಗೆ ಕೆಲಸ ಮಾಡ್ತಿದ್ದೆ ಅಂತ. ಯಾಕಪ್ಪ ಎಲ್ಲಿಗೆ ಬಂದಿದ್ಯಾ ಅಂತ ಹೇಳಿದೆ. ಕನ್ನಡ ಮಾತಾಡ್ತಾನೆ ಚೆನ್ನಾಗಿ ಅವನು, ಉತ್ತರ ಪ್ರದೇಶದವನು. ಸರ್, ಬಿಡದಿಯಲ್ಲಿ ಟೊಯೋಟಾದ ಯಾವುದೋ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೆ, ಟೊಯೋಟಾ ಪಾರ್ಟ್ಸ್ ಸಪ್ಲೈ ಮಾಡುವಂಥ ಫ್ಯಾಕ್ಟ್ರಿಯಲ್ಲಿ 12,000 ರೂಪಾಯಿ ಸಂಬಳ ಕೊಡ್ತಿದ್ರು. ಈಗ ಇಲ್ಲಿ ತುಂಬ ಚೆನ್ನಾಗಿದ್ದೀನಿ ಸರ್, 50,000 ರೂಪಾಯಿ ದುಡಿತೀನಿ, ಪ್ರತಿ ದಿವಸ ಒಂದು ಸಂತೆ ನಡೀತದೆ. ಲಕ್ಷ್ಮಿ ಒಂದು ಮಾತು ಹೇಳ್ತಿದ್ರು, ನಾವು ಬೆಂಗಳೂರಿನಲ್ಲಿ ಈ ಥರ ಸಂತೆ ಮಾಡಿಸ್ಬೇಕು ಅಂತ. ನಾನು ಹೇಳಿದೆ, ಬೆಂಗಳೂರಲ್ಲಿ ಈ ಸಂತೆ ಸಾಧ್ಯವೇ ಇಲ್ಲ, ಆ ಸಂತೆಯ ಘಟ್ಟವನ್ನು ದಾಟಿ ಮುಂದಕ್ಕೆ ಬಂದ್ಬಿಟ್ಟಿದ್ದೀವಿ, ಮತ್ತೆ ವಾಪಸ್ ಸಂತೆಗೆ ಹೋಗಕ್ಕೆ ಸಾಧ್ಯ ಇಲ್ಲ.
ಸಂತೆಗೆ ಹೋಗ್ಬೇಕು ಅಂದ್ರೆ ಆರ್ಗಾನಿಕ್ ಸಂತೆ ಅಂತ ಹೋಗ್ಬೇಕಷ್ಟೇ, ಆ ಹಳೆ ಸಂತೆಗೆ ಹೋಗಕ್ಕಾಗಲ್ಲ. ಯಾಕಂದ್ರೆ ಹಳೆ ಸಂತೆಗೆ ಹೋಗ್ಲಿಕ್ಕೆ ಈ ವ್ಯವಸ್ಥೆ ಬಿಡೋದಿಲ್ಲ. ಬೆಂಗಳೂರು ಉತ್ತರ ಪ್ರದೇಶ ಅಲ್ಲ, ಉತ್ತರ ಪ್ರದೇಶ ಹಿಂದುಳಿದಿದೆ, ಬೆಂಗಳೂರು ಮತ್ತೆ ಕರ್ನಾಟಕ ಮುಂದುವರೆದು ಬಿಟ್ಟಿದೆ. ಇನ್ನು ಕನಿಷ್ಠ 30-40 ವರ್ಷ ಬೇಕು ಉತ್ತರ ಪ್ರದೇಶ ಕರ್ನಾಟಕದ ಮಟ್ಟಕ್ಕೆ ಬರಲಿಕ್ಕೆ, ನಾನು ನೋಡ್ದಂಗೆ. ಈ ರೀತಿಯಾದ ಸಂದರ್ಭದಲ್ಲಿ ಆ ಸಂತೆ ಸಾಧ್ಯನಾ ಅಂತ ಹೇಳಿದ್ರೆ ಸಂತೆ ಸಾಧ್ಯ ಇಲ್ಲ. ಸಂತೆ ಯಾಕೆ ಸಾಧ್ಯ ಇಲ್ಲ ಅಂತ ನನ್ಗನ್ಸುತ್ತೆ ಅಂದ್ರೆ, ನೀವು ಬಂಡವಾಳ ಕೃತಿ ಒಂದನ್ನ ಓದಿದ್ರೆ ಆ ಸಂತೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ, ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ಅದ್ರಲ್ಲಿ ಮಾತಾಡುವಾಗ ವಿಶ್ವ ಮಾರುಕಟ್ಟೆಯ ಒಂದು ಉಲ್ಲೇಖ ಇದೆ. ವಿಶ್ವ ಮಾರುಕಟ್ಟೆಯ ಉಲ್ಲೇಖ ಮಾಡ್ತಾನೆ ಮಾರುಕಟ್ಟೆ ಹೆಂಗ್ ನಿಯಂತ್ರಣ ಮಾಡ್ತದೆ, ಹೆಂಗ್ ಕೆಲಸ ಮಾಡ್ತದೆ ಅನ್ನುವಂಥ ಅಂಶಗಳನ್ನು ಹೇಳ್ತಾರೆ ಅವರು. ಅದೇ ಸಂದರ್ಭದಲ್ಲಿ ನೀವು ಬಂಡವಾಳ ಕೃತಿಯ ಏನು ಪರಮ ಮಿಗಿತಾಯ ಮೌಲ್ಯಕ್ಕೆ ವಿಷಯಕ್ಕೆ ಹೋಗ್ಬಿಟ್ರೆ, ಪರಮ ಮಿಗಿತಾಯ ಮೌಲ್ಯಕ್ಕೂ Basavaraj Bommai ಅವರು ಕಾರ್ಖಾನೆಗಳ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ 8 ಗಂಟೆನ 12 ಗಂಟೆ ಮಾಡೋದಕ್ಕೂ ಮಾರ್ಚ್ 2023ರಲ್ಲಿ ಅವ್ರು ತಂದಂತ ಎಲ್ಲಾ ಕಾನೂನುಗಳನ್ನು ನಾವು ಬದಲಾಯಿಸ್ತೀವಿ ಎನ್ನುವಂತ ಮಾತನ್ನ ನೇರ ನೇರ ಹೇಳಿದಂತ Siddaramaiah ನವರು 2023 ಆಗಸ್ಟ್ ಅಲ್ಲಿ ಅದೇ ಕಾನೂನನ್ನು ನೋಟಿಫೈ ಮಾಡಿ ಜಾರಿ ಮಾಡಿದ್ದಾರೆ. ಈಗ ಕರ್ನಾಟಕದಲ್ಲಿ ಕಾರ್ಖಾನೆಗಳ ಕಾಯ್ದೆ ತಿದ್ದುಪಡಿ ಆಗಿದೆ. ತಿದ್ದುಪಡಿ ಮಾಡಿದ್ದು ಬಿಜೆಪಿಯವರು, ಅದನ್ನ ಜಾರಿ ಮಾಡಿರೋದು, ನೋಟಿಫೈ ಮಾಡಿರೋದು Siddaramaiah ನವರು. ಅಂದ್ರೆ Siddaramaiah ನವರು ನೇತೃತ್ವದ ಸರ್ಕಾರ. ಅದನ್ನೆಲ್ಲ ಪ್ರಶ್ನೆ ಮಾಡಿ ನಮ್ಮೆಲ್ಲ ಸಂಘಟನೆಗಳ ವೇದಿಕೆ ನವೆಂಬರ್ ಅಲ್ಲಿ ಮಾಡಿದಂಥ ಮಹಾಪಡಾವನ ನಂತರ ಹೋಗಿ ಕೇಳಿದಾಗ, ಇಲ್ಲ ಇಲ್ಲ ಅದು ಚೇಂಜ್ ಮಾಡೋಣ ಚೇಂಜ್ ಮಾಡೋಣ ಅಂತ Siddaramaiah ಹೇಳಿದಾಗ DK Shivakumar ಹೇಳಿದ್ರಂತೆ, ಅಲ್ರಿ ಅದು ಆಪ್ಷನಲ್ಲು, ಕಾರ್ಮಿಕರು ಹೋಗಿ 12 ಗಂಟೆ ಕೆಲಸ ಮಾಡ್ತೀವಿ ನಿಮ್ದೇನ್ರಿ ಅಡ್ಡಿ ಅಂದ್ರೆ. ಸೊ ಅಲ್ಲಿ ಹೋಗಿ ಬಂದವ್ರಿಗೆಲ್ಲ ಸರ್ Siddaramaiah ಪರವಾಗಿಲ್ಲ, DK Shivakumarದೇ ಸ್ವಲ್ಪ ಸಮಸ್ಯೆ ಸರ್ ಅಂತ ನನಗೆ ಹೇಳ್ತಾ ಇದ್ರು. ಆ ಮೀಟಿಂಗ್ ನಡೆಯೋದಕ್ಕಿಂತ ಮುಂಚಿತವಾಗಿ ನಾವು ದೆಹಲಿಯಿಂದ ಎಲ್ಲಾ ಕಾರ್ಮಿಕ ಸಂಘಟನೆಗಳು ಸೇರ್ಕೊಂಡು INTUC ಅವ್ರ ಕೈಲೇ ಡ್ರಾಫ್ಟ್ ಮಾಡಿಸಿ ಒಂದು ಲೆಟರ್ನು ಕಳಿಸಿದ್ವಿ Siddaramaiah ನವ್ರಿಗೆ, ಇನ್ನು ವಾಪಸ್ ತಗೊಳ್ರಿ ಅಂತ. ನಿಮ್ಮ ರಾಜಕೀಯ ಹಿತಾಸಕ್ತಿಗಾರು ವಾಪಸ್ ತಗೊಳ್ರಪ್ಪ ಅಂತ ಹೇಳಿದ್ವಿ. ಬಿಡಿ ನಮ್ಮ ಹಿತಾಸಕ್ತಿ ಬಿಡಿ, ನಮ್ಮ ವರ್ಗ ಹಿತಾಸಕ್ತಿ ಬಿಡ್ಬಿಡಿ, ನಿಮ್ಮ ರಾಜಕೀಯ ಹಿತಾಸಕ್ತಿಗಾರು ವಾಪಸ್ ತಗೊಳ್ರಪ್ಪ ಅಂತ. ವಾಪಸ್ ತಗೊಂಡಿಲ್ಲ ಈಗಲೂ ಕೂಡ. ಆದ್ರೆ ಇನ್ನೊಂದು ಅಂಶವನ್ನು ಕೂಡ ನಾವು ಗಮನಿಸಬೇಕಾದ್ದೇನಪ್ಪಾ ಅಂದ್ರೆ, ಅವ್ರು ವಾಪಸ್ ತಗೊಂಡಿಲ್ಲ ನಿಜ, ಆದ್ರೆ ಕರ್ನಾಟಕದ ಯಾವುದೇ ಮಾಲೀಕರು ಕೂಡ ಫ್ಯಾಕ್ಟ್ರೀಸ್ ಡೈರೆಕ್ಟರ್ ಹತ್ರ ಹೋಗ್ಬಿಟ್ಟು ನನ್ನ 8 ಗಂಟೆಯನ್ನ 12 ಗಂಟೆ ಮಾಡ್ತೀನಿ, ನನಗೆ ಪರ್ಮಿಷನ್ ಕೊಡಿ ಅಂತ ಅರ್ಜಿ ಹಾಕಿಲ್ಲ. ಯಾಕೆ ಅರ್ಜಿ ಹಾಕಿಲ್ಲ? ಯಾಕೆ ಅರ್ಜಿ ಹಾಕಿಲ್ಲ ಅಂದ್ರೆ ಮಾರ್ಚ್ 23ನೇ ತಾರೀಕು ನಮ್ಮ ಎಲ್ಲ ಕಾರ್ಮಿಕ ಸಂಘಟನೆಗಳು ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಸೇರ್ಕೊಂಡು ಮಾಡಿದಂತ ಕೈಗಾರಿಕಾ ಕಾರ್ಮಿಕರ ಬಂದ್. ನಾವೆಲ್ಲ ಕಾರ್ಮಿಕ ಸಂಘಟನೆಗಳು ಒಟ್ಟಿಗೆ ಸೇರ್ಕೊಂಡು ಹೇಳಿದ್ವಿ, 3 ಲಕ್ಷ ಜನ ಕೈಗಾರಿಕಾ ಕಾರ್ಮಿಕರು ಅವ್ರು ಭಾಗವಹಿಸಿದ್ರು ಅಂತ. ಯಾಕಂದ್ರೆ ನಮ್ನೆಲ್ಲರನ್ನು ಗುಡಿ ಹಾಕ್ಬಿಟ್ರೆ 3 ಲಕ್ಷ ಜನ ಸದಸ್ಯರು ಅಂತ ಇರೋದು ನಮ್ಮ ಸಂಘಟನೆಗಳಿಗೆ ಸೇರಿದ್ರು. ಆದ್ರೆ ಪೇಪರ್ನವರು ಸಂಜೆ ವಾಣಿಲಿ ಬರೆದ್ರು 5 ಲಕ್ಷ ಅಂತ, ಮಾಣೆ ದಿವಸ ಇನ್ ಕೆಲವು ಪೇಪರ್ಗಳು ಬರೆದ್ರು 10 ಲಕ್ಷ ಅಂತ. ಆಮೇಲೆ ಲೇಬರ್ ಕಮಿಷನರ್ ಹತ್ರ ಮಾತಾಡುವಾಗ ಹೇಳ್ತಿದ್ರು 10 ಲಕ್ಷ ಅಲ್ಲ ಉಮೇಶ್, 15 ಲಕ್ಷ ಜನ ಭಾಗವಹಿಸಿದ್ದಾರೆ. ಸಂಘ ಇಲ್ಲ, ಯಾವುದೇ ಕೇಂದ್ರ ಕಾರ್ಮಿಕ ಸಂಘಟನೆ ಸ್ಟ್ರೈಕ್ ನೋಟಿಸ್ ಕೊಟ್ಟಿಲ್ಲ, ಸ್ಟ್ರೈಕ್ ನೋಟಿಸ್ ಕೊಟ್ಟದ್ದು ಬರೀ ಕೇವಲ 3 ಲಕ್ಷ ಜನಕ್ಕೆ ಸೇರಿದಂತ ಕಾರ್ಮಿಕ ಸಂಘಗಳಲ್ಲಿ ಮಾತ್ರ. ಆದ್ರೆ ಸ್ಟ್ರೈಕ್ ನೋಟಿಸೇ ಕೊಡ್ದಲೇ ಸ್ಟ್ರೈಕ್ ಅಲ್ಲಿ ಭಾಗವಹಿಸಿದಂತವರ ಸಂಖ್ಯೆ ಲೇಬರ್ ಡಿಪಾರ್ಟ್ಮೆಂಟ್ ಪ್ರಕಾರ 15 ಲಕ್ಷ. ಸೊ ಆ 15 ಲಕ್ಷ ಜನ ಮಾರ್ಚ್ 23ನೇ ತಾರೀಕು ಮಾಡಿದಂತ ಸ್ಟ್ರೈಕು ಇದುವರೆಗೂ ಕೂಡ ಯಾವುದೇ ಕರ್ನಾಟಕದ ಮಾಲೀಕರಿಗೆ ಫ್ಯಾಕ್ಟ್ರೀಸ್ ಡೈರೆಕ್ಟರ್ ಹತ್ರ ಹೋಗ್ಬಿಟ್ಟು ನಾನು 12 ಗಂಟೆ ಕೆಲಸ ಮಾಡ್ತೀನಿ, ನನಗೆ ಪರ್ಮಿಷನ್ ಕೊಡಿ ಅಂತ ಕೇಳಲಿಕ್ಕೆ ತಯಾರಿಲ್ಲ. ಸೊ ಈ ಪ್ರಾಯೋಗಿಕ ಅನುಭವ, ಬಂಡವಾಳ ಕೃತಿ ಒಂದರಲ್ಲಿರ್ತಕ್ಕಂಥ ಅಂಶಗಳು, ಪರಮ ಮಿಗಿತಾಯ ಮೌಲ್ಯ, ಪರಮ ಮಿಗಿತಾಯ ಮೌಲ್ಯವನ್ನ ಸಾಧಿಸ್ಕೊಳ್ಳಿಕ್ಕೋಸ್ಕರ 8 ಗಂಟೆ 12 ಗಂಟೆ ಮಾಡಬೇಕು ಅಂತೇಳಿ ಕಾನೂನನ್ನ ಮಾಡ್ಲಿಕ್ಕೆ ಹೋದಾಗ ಯಾರು ಅದನ್ನ ಒತ್ತಾಸೆ ತಂದದ್ದು? ಫಾಕ್ಸ್ಕಾನ್ ಅವರು. ಅದೇ ಫಾಕ್ಸ್ಕಾನ್ ಅವರು ತಮಿಳ್ನಾಡಿಗೆ ಹೋಗಿ ಸ್ಟಾಲಿನ್ ಹತ್ರನೂ ಮಾತಾಡಿ, ನಾವು ಬಂಡವಾಳ ಹೂಡ್ತೀವಿ 2000 ಕೋಟಿ ರೂಪಾಯಿನ, ನೀವು 8 ಗಂಟೆನ 12 ಗಂಟೆ ಮಾಡಿ ಅಂತ ಅಲ್ಲೂ ಕೇಳಿದ್ರು. ಅಲ್ಲೂ ಅವ್ರು ಮಾಡಿಬಿಟ್ರು. ಮಾಡಿಬಿಟ್ಟು ಹೋರಾಟನೇ ಆಗ್ಲಿಲ್ಲ, ಎಲ್ಲರೂ ಸೇರ್ಕೊಂಡು ವಿರೋಧ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಒಂದು ವಾರದಲ್ಲೇನೆ ವಾಪಸ್ ತಗೊಂಡ್ಬಿಟ್ರು. ವಾಪಸ್ ತಗೊಂಡ್ರು ಅಂತ ಅದನ್ನ ರಿಪೀಲ್ ಮಾಡಿದ್ದಾರೆ. ಬಹುಶಃ ನಾವೇನು ನಿರೀಕ್ಷೆ ಮಾಡ್ತಾ ಇದ್ದೀವಿ, ಈ ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿದ್ರೆ, ಇಂಡಿಯಾ ಗಠಬಂಧನ್ ಬಂದ್ಬಿಟ್ರೆ ಏನೋ ಸ್ವಲ್ಪ ನಮಗೆ ಸುಧಾರಿಸ್ಕೋತೀವಿ ಅಂತ. ಈಗ ನಾವು ಯೋಚನೆ ಮಾಡಬೇಕು, ಯಾವ ಕಾರ್ಮಿಕ ಸಮಿತಿಗಳನ್ನ ರದ್ದು ಮಾಡಿ ಅಂತ ನಾವು ಕೇಳ್ತಾ ಇದೀವೋ ಅವು ರದ್ದಾಗ್ತವ? ರದ್ದಾದ್ರೆ ಏನಾಗ್ಬೋದು? ಅದೇ ಮಾತನ್ನು ಹೇಳುವಾಗ ಇನ್ನೊಂದು ಮಾತನ್ನು ಹೇಳೋದು ತಪ್ಪಾಗಲ್ಲ ಅನ್ಕೊಂಡಿದ್ದೀನಿ. ಕೊನೆ ಅಧಿವೇಶನದಲ್ಲಿ ಲೋಕಸಭೆಯಲ್ಲಿ ಮಾತಾಡುವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಮಾತು ಹೇಳಿದ್ದಾರೆ, ನೀವು ಹಿಂಗೆ ಮಾಡ್ತಿದ್ರೆ ಜನ ಇಂಕ್ಲಾಬ್ ಜಿಂದಾಬಾದ್ ಹೇಳ್ತಾರೆ. ಈ ಮಾತನ್ನು ಹೇಳಿರೋದು ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಈ ಎಚ್ಚರಿಕೆಯನ್ನು ಯಾರು ಕೊಟ್ಟಿದ್ದಾರೆ? ಮೋದಿಯವರು ಕೊಟ್ಟಿದ್ದಾರೆ. ಇಂಕ್ಲಾಬ್ ಜಿಂದಾಬಾದ್ ಹೇಳ್ಬಿಡ್ತಾರೆ, ಹುಷಾರಾಗಿರಿ, ಎಚ್ಚರಿಕೆಯಿಂದಿರಿ ಅಂತ. ಇಂಕ್ಲಾಬ್ ಜಿಂದಾಬಾದ್ ಹೇಳ್ಬಿಡ್ತಾರೆ, ಹುಷಾರಾಗಿರಿ, ಎಚ್ಚರಿಕೆಯಿಂದಿರಿ ಅಂತ ಹೇಳುವಾಗ್ಲೇನೆ ರಾಹುಲ್ ಗಾಂಧಿ ಅವರು ಕಳೆದ ಬಾರಿನೂ ಕೇರಳದಲ್ಲೇ ಸ್ಪರ್ಧೆ ಮಾಡಿದ್ರು, ಈ ಬಾರಿನೂ ಕೇರಳದಲ್ಲೇ ಸ್ಪರ್ಧೆ ಮಾಡ್ತಾರೆ. ಅರ್ಥ ಏನು? ಅದರ ನಿಗೂಢ ಅರ್ಥಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆ ನಿಗೂಢ ಅರ್ಥಗಳನ್ನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಬಂಡವಾಳ ಕೃತಿ ಒಂದನ್ನ ನಾವು ಓದ್ಬಿಟ್ರೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಳಕ್ ಟ್ರೈ ಮಾಡ್ಬಿಟ್ರೆ ಇದು ದೊಡ್ಡದಂತ ಅನ್ಸಲ್ಲ ಅರ್ಥ ಮಾಡ್ಕೊಳಕ್ಕೆ. ಅದೇ ರೀತಿಯಲ್ಲಿ ಕಾರ್ಮಿಕ ಸಂಹಿತೆಗಳನ್ನ, ಕಾರ್ಮಿಕ ಕಾನೂನುಗಳನ್ನ ರದ್ದು ಮಾಡಿ ಕಾರ್ಮಿಕ ಸಂಹಿತೆಗಳನ್ನ ಜಾರಿ ಅಂಗೀಕರಿಸಿಕೊಳ್ಳುವಾಗ ರಾಜ್ಯಸಭೆಯಲ್ಲಿ ವೆಂಕಯ್ಯ ನಾಯ್ಡು ಈ ದೇಶದ ಉಪರಾಷ್ಟ್ರಪತಿಗಳು ಅಧ್ಯಕ್ಷ ಸ್ಥಾನದಲ್ಲಿದ್ದರು. ಇಡೀ ಅಧಿವೇಶನದ ಪೂರ್ಣ ಪ್ರಮಾಣ, ಪೂರ್ಣಕಾಲ ಸೆಪ್ಟೆಂಬರ್ 2022ರಲ್ಲಿ ಎಲ್ಲ ಕಾರ್ಮಿಕ ಸಂಘಟನೆಗಳ ಪ್ರತಿನಿಧಿಗಳು ಅಂತ ಯಾರು ಹೋಗಿದ್ರು ರಾಜ್ಯಸಭೆಯಲ್ಲಿ, ಅವರಷ್ಟೂ ಜನರನ್ನ ಅಮಾನತುಗೊಳಿಸ್ತಾರೆ. ಅಮಾನತುಗೊಳಿಸಿ ಕಾರ್ಮಿಕ ಸಮಿತಿಗಳನ್ನು ಅಂಗೀಕರಿಸ್ಕೋತಾರೆ, ಆ ಮೂರು ಕಾರ್ಮಿಕ ಸಮಿತಿಗಳನ್ನು. 2019ರಲ್ಲಿ ಕಾನೂನು ಬಂತು, 2020ರಲ್ಲಿ ಇನ್ನು ಉಳಿದ 22ರಲ್ಲಿ 20ರಲ್ಲಿ ಇನ್ನು ಉಳಿದಂತ ಮೂರು ಕಾನೂನುಗಳು ಬಂತು. 4 ವರ್ಷ ಆಯ್ತು. ಇಷ್ಟು ಬಲಾಢ್ಯರಾದಂಥ ಶಕ್ತಿಶಾಲಿಯಾದಂಥ ಬಹುಮತವನ್ನ ಪಾರ್ಲಿಮೆಂಟಲ್ಲಿ ಇಟ್ಕೊಂಡಿರೋರು ಅವನ್ ಜಾರಿ ಮಾಡೋಕ್ಕಾಗಿಲ್ಲ. ಕಾನೂನು ತಂದು ಟ್ರೈಲರ್ ತೋರಿಸಿದೀವಿ, 400 ಕೊಟ್ಬಿಡಿ ನನಗೆ, ಸಿನಿಮಾ ತೋರಿಸ್ತೀವಿ, ಕಾನೂನು ಜಾರಿ ಮಾಡ್ತೀವಿ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಿದ್ದಾರೆ.